ವಿಶೇಷ ನಾನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. Rahul Gandhi ಅವರನ್ನು BJP ಆರೋಪ ಪಟ್ಟಿ ಏನು ಚಾರ್ಜ್ ಶೀಟ್ ಹಾಕಿದ್ದೆಲ್ಲ ಇವತ್ತು ನಿಶಿಕಾಂತ್ ದುಬೆ ಅವರ ಮೂಲಕವಾಗಿ ಇಲ್ಲಿಗೆ ಸ್ಪೀಕರ್ ಅವರ ಮುಂದೆ ಇದೇ ಚಾರ್ಜ್ ಶೀಟನ್ನು ವಿತ್ ಪ್ರೂಫು ಆಚೆ ಮಾಡಬಹುದಲ್ವ ಇನ್ನೂ ತ್ವರಿತವಾಗಿ? ಈಗ ಮೋದಿ ಅನ್ನೋರೆಲ್ಲರೂ ಕಳ್ಳರೆ ಅಂತ Rahul Gandhi ಮಾತಾಡಿದಾಗ 2 ವರ್ಷ ಕನ್ವಿಕ್ಷನ್ ಆಗಿತ್ತು. ಆ ನಂತರದಲ್ಲಿ ಅವರು ಸುಪ್ರೀಂ ಕೋರ್ಟ್ಗೆ ಹೋದರು, ಅದು ವಜಾ ಆಯಿತು ಬಿಡಿ, ಬೇರೆ ವಿಚಾರ. ಅದೇ ರೀತಿಯಲ್ಲಿ ಇದಕ್ಕೆ ತ್ವರಿತವಾಗಿ ಇನ್ನೆಲ್ಲಕ್ಕಿಂತ ಹೆಚ್ಚಾಗಿ ಅವ್ರು ಚೆನ್ನಾಗಿರೋ ಕೇಸ್ ಅಂದರೆ ನ್ಯಾಷನಲ್ ಹೆರಾಲ್ಡು.
ಸರ್, ಇದು ಹೆಂಗಂದ್ರೆ
ಒಟ್ಟಲ್ಲಿ ಒಳಗಡೆ ಇರಬೇಕಲ್ವ Rahul Gandhi, ನ್ಯಾಷನಲ್ ಹೆರಾಲ್ಡ್ ತಗೊಳ್ಳಿ, ಒಳಗಡೆ ಹಾಕಿ.
ಸರ್, ಇವ್ರಿಗೆ ಒಳಗಡೆ ಹಾಕೋ ಉದ್ದೇಶ ಇಲ್ಲ.
14 ಗಂಟೆ ಇಂಟ್ರಾಗೇಷನ್ ಮಾಡಿದ್ದು, 16 ಗಂಟೆ if I am not wrong.
ಯಾವಾಗಲೂ ಅವ್ರನ್ನ ಯಾವಾಗಲೂ ಡಿಸ್ಟರ್ಬ್ ಮಾಡ್ತಾ ಇರಬೇಕು, ಪದೇ ಪದೇ ಅವ್ರನ್ನ ಡಿಸ್ಟರ್ಬ್ ಮಾಡ್ತಾ ಇರಬೇಕು. ಹೆಂಗಂದರೆ ಎತ್ತಿಗೆ ಜ್ವರ ಬರೋ ಹೆಮ್ಮೆಗೆ ಬರೆ ಹಾಕೋ ಅನ್ನೋ ಕೆಲಸ ಇವ್ರದ್ದು. ಇವರು ಸಿದ್ಧಾಂತವಾಗಿ ಇವಾಗ ಅವ್ರು ಏನು ಹೇಳಿದಾರೆ, ಯಾರ್ಯಾರು ಆರೋಪ ಮಾಡಿದಾರಲ್ಲ, ಎಲ್ಲ ಸರ್ಕಾರ ಇವ್ರ ಕೈಯಲ್ಲಿದೆ. ಆಲ್ಮೋಸ್ಟ್ ಭಾರತದಲ್ಲಿರೋ ಒಂದು 4-5 ರಾಜ್ಯಗಳನ್ನ ಬಿಟ್ಟರೆ, ಹತ್ತತ್ರ ಒಂದು 8 ರಾಜ್ಯಗಳನ್ನ ಬಿಟ್ಟರೆ ಮಿಕ್ಕಿದ ಎಲ್ಲ ರಾಜ್ಯಗಳಲ್ಲೂ ಇವ್ರದೇ ಸರ್ಕಾರದೇ, ಕೇಂದ್ರದಲ್ಲೂ ಇವ್ರದೇ ಸರ್ಕಾರದೇ. ಯಾವುದೇ ರಾಜ್ಯಕ್ಕೋರು ಇವ್ರದ್ದು ಕೆಲಸ ಏನು ತನಿಖೆಗಳು ಸರಳವಾಗಿ ಸುಲಭವಾಗಿ ನಡೀತದೆ. ಏನು ಇವ್ರಿಗೆ ಅಡಚಣೆಯನ್ನು ಮಾಡೋ ಅಂಥವ್ರು ಯಾರೂ ಇಲ್ಲ. ಅದನ್ನು ನೀವು ತನಿಖೆ ಮಾಡಿಬಿಟ್ಟು ಅದರಲ್ಲಿ ಏನು ಲೋಪದೋಷ ಇದೆ ಹಾಕ್ರಿ, ಒಳಗಡೆ ಹಾಕಲ್ಲ. ಬರೀ ನಾಮಕಾವಸ್ಥೆಗೆ ಇವ್ರು ಆರೋಪ ಮಾಡ್ತಾರೆ. ಈಗ ನಿಮ್ಮ ಮೇಲೆ ನಾನು ಆರೋಪ ಮಾಡಿದ್ರೆ ನೀವು ಡಿಸ್ಟರ್ಬ್ ಆಗಬೇಕು, ನೀವೇನು ಬೇರೆ ಕೆಲಸಗಳ ಅಭಿವೃದ್ಧಿ ಕೆಲಸಗಳಾಗಲಿ ಅಥವಾ ನಿಮ್ಮ ಪಕ್ಷದ ಡೆವಲಪ್ಮೆಂಟ್ಗಳಾಗಲಿ ಮಾಡಬಾರ್ದು. ಅದಕ್ಕೆ ಇವರು ಈ ಥರ ಆರೋಪ ಮಾಡ್ತಾ ಇದ್ದಾರೆ ಹೊರತು ಅದರಲ್ಲಿ ಯಾವುದ್ರಲ್ಲೂ ಹುರುಳಿಲ್ಲ. ಹುರುಳಿದ್ದೀರೆ ಇಷ್ಟೊತ್ತಿಗೆ ನಾನು ಹೇಳ್ತೀನಿ, ಕಂಪ್ಲೀಟ್ ಮಾಡ್ತೀನಿ
ನಾ ಇನ್ನೊಂದು ಪ್ರಶ್ನೆ ಇದೆ ರವೀಶ್ ಅವ್ರು, ನಂದೇನು ಗೊತ್ತಾ, ಈಗ ಒಂದು ಪುಸ್ತಕ, ಈಗ ಪ್ರಕಟಿತ ಪುಸ್ತಕ, ಸಪೋಸು ಈಗ ನನ್ನ ಕೈಲಿ ಒಂದು ಪುಸ್ತಕ ಇಟ್ಕೊಂಡ್ಬಿಡ್ತೀನಿ ಹಿಂಗೆ, ಇದಕ್ಕೇನಿದೆ ಗೊತ್ತೇನ್ರಿ, ನೀವು ಉತ್ತರ ಕೊಡ್ರಿ ನರೇಂದ್ರ ಮೋದಿ ಅವರೇ, ನೀವು ಉತ್ತರ ಕೊಡ್ರಿ, ನೀವು ಯಾಕ್ರಿ ಉತ್ತರ ಕೊಟ್ಟಿಲ್ಲ, ಅಲ್ಲಿ ಒಳಗಡೆ ಏನು ಗಲ್ವಾನ್ ಕಣಿವೆ ಒಳಗಡೆ ಯಾರ್ಯಾರು ನುಗ್ಗಿದ್ರು ಗೊತ್ತಾ ನಾನು ಮಾತಾಡ್ತಿದ್ರೆ, ನೋಡಪ್ಪ ನನ್ನ ಹತ್ರ ಪುಸ್ತಕ ಇಲ್ಲ, ಉತ್ತರ ಕೊಡಿ ಉತ್ತರ ಕೊಡಿ ಅಂದರೆ ರವೀಶ್ ಅವ್ರ ಬಳಿ ಆ ಪುಸ್ತಕ ಇರಬೇಕು, ನಟರಾಜ್ ಗೌಡ್ರ ಬಳಿನೂ ಆ ಪುಸ್ತಕ ಇರಬೇಕು, ನನ್ನ ಬಳಿನೂ ಪುಸ್ತಕ ಇದ್ದರೆ ನೋಡಪ್ಪ ನೀನು ಇವತ್ತು ಆ ಪುಸ್ತಕ ಎತ್ಬಿಟ್ಟಿದ್ಯಾ ಸದನದಲ್ಲಿ, ನೀನು ಎಲ್ಲಿ ಯಾವ ಮೂಲೆಯಿಂದ ಎತ್ಕೊಬಂದು ಗೊತ್ತಿಲ್ಲ ಆ ಪುಸ್ತಕ ನನಗೆ, ಇವತ್ತು ಎತ್ತಿಟ್ಕೊಂಡ್ಬಿಟ್ಟಿದ್ಯಾ ಹಿಂಗೆ, ನನಗೂ ಕೈಗೆ ಅದು ಲಭ್ಯ ಇದ್ದರೆ ಅದರಲ್ಲಿರೋ ಸತ್ಯನ ಅಸತ್ಯನ ಅಂಥೇಳಿ ವಿತ್ ಪ್ರೂಫು ನೀನೇನು ಹೇಳ್ತಿದ್ಯಲ್ಲ ವಿತ್ ಪ್ರೂಫ್ ನಾನು ಮಾತಾಡ್ಬೋದು ಅಂತ ರವೀಶ್ ಆದರೂ ಇದೇ ಸದನ ಅನ್ಕೊಂಬಿಟ್ರಿ, ನಿಮ್ಮ ಕೈಲಿ ಏನೂ ಪ್ರತಿಗಳಿಲ್ಲದೆ ನಾನು ಎಲ್ಲಿಂದನೋ ಒಂದು ಪ್ರಿಂಟೌಟ್ ತೆಗೆಸ್ಕೊಂಡ್ಬಿಟ್ಟು A4 ಸೈಜಲ್ಲಿ ನಾಲ್ಕು ಹಾಳೆ ಇಟ್ಕೊಂಬಿಟ್ಟು ಏನು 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 ಅಂತ ಕೇಳ್ತಿದ್ರೆ ಅದು ಸರಿನಾ ಸದನದಲ್ಲಿ?
ಸರ್. ಅದು ಅಲ್ಲ, ಅದು ಯಾರೇ ಕ್ವಶನ್ ಮಾಡಲಿ, ಯಾರೇ ಪ್ರಶ್ನೆ ಮಾಡಲಿ, ನಾನು ಅದನ್ನು ಇಲ್ಲ ಒಂದು ವೇಳೆ
ನರವಾಣೆ ಬರ್ದಿರಲಿ, ಇನ್ನೊಬ್ರು ಬರ್ದಿರಲಿ ರೀ. ಹೌದು, ಪುಸ್ತಕ 4 ಜನ ಹತ್ರ ಕೊಡ್ಬೇಕ್ರಿ. ನಮ್ಮ ಬಜೆಟ್ ಚರ್ಚೆ ಮಾಡ್ತೀವಿ, ಎಲ್ಲರ ಹತ್ರ ಬಜೆಟ್ ಪ್ರತಿ ಇರ್ತವೆ, ಪಾಯಿಂಟ್ಸ್ ನೋಟ್ ಮಾಡ್ಕೊಂಡು ಬಂದಿರ್ತಾರೆ ಅಂತಾನೆ ಉತ್ತರ ಕೊಡಬೇಕಾಗಿರೋದು.
ಇಲ್ಲ ಯಾರು ಇಲ್ಲ, ನಾನು ಅದಕ್ಕೆ ಇನ್ನೊಂದು ಇಲ್ಲ, ಅದಕ್ಕೆ ನಾನು ಇನ್ನೊಂದು ಮಾತು ಹೇಳ್ತೀನಿ ಸರ್.
ಇದು ಯಾವ ಕತೆ Rahul Gandhi?
ಒಂದು ವೇಳೆ ಎಲ್ಲರ ಹತ್ರ ಪುಸ್ತಕ ಇಲ್ಲ ಅಂದ್ರೂ ಆ ಕಾಲಘಟ್ಟದಲ್ಲಿ ಅವತ್ತು ಯಾರು ಯುದ್ಧ ಸಂದರ್ಭದಲ್ಲಿ ಇರ್ತಾರೆ, ಅಲ್ಲಿ ಬೇರೆ ಬೇರೆ ಅಧಿಕಾರಿಗಳು ಇರ್ತಾರಲ್ಲ, ಇವರೊಬ್ಬರೇ ಇರಲ್ವಲ್ಲ.
ಓಕೆ, ಇವ್ರು ಏನು ಬರ್ದವ್ರೆ ಅಂತ ಗೊತ್ತಿಲ್ವಲ್ರಿ. ಅಯ್ಯೋ ರವೀಶ್, ಏನು ಗೊತ್ತಾ, ಒಂದು ಸರ್ಕಾರಿ ಕಡತಗಳು ನಿಮ್ಗೊಂದು ತಿಳ್ಕೊಳ್ಳಿ, ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ 1919 ನಡೀತಲ್ವಾ, 19 ನಡೀತಲ್ವ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ.
ಅಲ್ಲ, ಒಂದು ಕರೆಕ್ಟು. ಹೌದು ಹೌದು ಹೌದು, ಖಂಡಿತ
ಸರ್ಕಾರಿ ದಾಖಲೆಗಳು ಚೆಕ್ ಮಾಡಿಬಿಟ್ರೆ 1,000 ಜನ ಸತ್ರು ಅಂತಿದೆ.
ಸರ್. ಅದು ಓಕೆ, ಹೌದು
ಕೇಳಿಸ್ಕೊಳ್ಬಿಡಿ ಪೂರ್ತಿ, ಸರ್ಕಾರಿ ರೆಕಾರ್ಡ್ಸ್ ಇಷ್ಟೇ ಹೇಳೋದು. ಬಟ್ ವಾಸ್ತವದಲ್ಲಿ 3,000ಕ್ಕೆ ಜಾಸ್ತಿ ಜನ ಸತ್ರು ಅಂತ ಕೂಡ ಕೆಲವರು ಇತಿಹಾಸಕಾರ ಕೆಲವರು ಹೇಳ್ತಾರೆ.
ಹೌದು ಹೌದು ಹೌದು,
ನಾನು ನಂಬೋದೇನು, ಸರ್, ಕಾಶ್ಮೀರದಲ್ಲಿ ಜನಗಳ ಕೊಲೆ ಆಗ್ಬಿಡ್ತು, ಅಷ್ಟೊಂದು ಜನ ಸತ್ರು, ಸರ್ಕಾರಿ ದಾಖಲೆ 5, 6, 8, 10.
ದಾಖಲೆ. ಹೌದೌದು, ಹೇಳಿ
ಈಗ ಇದೇ ನರವಣೆ ಇವರೇನೋ ಹೇಳ್ತಿದಾರಪ್ಪ. ನಾನು ಕೇಳೋದು ಸರ್ಕಾರಿ ರೆಕಾರ್ಡ್ಸ್, ಚೀನಾ ಮತ್ತು ಭಾರತ ಗಲ್ವಾನ್ ಕ್ಲಾಶ್, ಇಲ್ಲಿ ಏನಾಯಿತು, ಚೀನಾದವ್ರು ಎಷ್ಟು ಜನ ಸತ್ರು, ನಮ್ಮವ್ರು ಎಷ್ಟು ಜನ ಸತ್ರು, ಆ ರೆಕಾರ್ಡ್ ಇಟ್ಕೊ. ನೀವು ಏನು ಹೇಳ್ತಿದ್ದೀರಿ ಅಂತ ನಮ್ಗೆ ಅರ್ಥ ಆಗ್ತಿಲ್ವಲ್ಲ, ಪುಸ್ತಕದಲ್ಲಿ ಏನು ಬರ್ದವ್ರೆ ಅಂತ ಗೊತ್ತಿಲ್ವಲ್ಲ.
ಸರ್. ಅದಕ್ಕೆ ಒಂದೇ ಸರಳ ಉಪಾಯ, ಆ ಪುಸ್ತಕ ಬಿಡುಗಡೆ ಮಾಡಕ್ಕೆ ಅನುಮತಿ ಕೊಡ್ರಪ್ಪ. ಅನುಮತಿ ಕೊಟ್ಟರೆ ಜಗಜ್ಜಾಹೀರಾಗುತ್ತೆ,
ಎಲ್ಲರಿಗೂ ಸಿಕ್ಬಿಡ್ತದೆ, ಎಲ್ಲರಿಗೂ ಸಿಗುತ್ತೆ.
ಓಕೆ ಓಕೆ ಹಾಂ ಓಕೆ.
ಜಗಜ್ಜಾಹೀರಾಗುತ್ತೆ. ಇದರಲ್ಲಿ ಏನು ಸತ್ಯಾಸತ್ಯತೆ ಅಡಗಿದೆ ಅದು ಎಲ್ರಿಗೂ ಜಗರಾಗಿದೆ.
ಈಗ ಅಲ್ಲ, ಯಾರಿಗೂ ಸಿಗ್ತೀರ ಪುಸ್ತಕ ಎತ್ಕೊಂಡ್ಬಿಟ್ಟು Rahul Gandhi ನೋಡಿ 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 ಅಂತಿದ್ರೆ?
ಕೇಳಿ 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 ಸರ್, ಕೇಳಿ. ಈಗ ಪುಸ್ತಕ ಬರೆದಿರೋರು ಏನು ಕಾಮನ್ ಮ್ಯಾನ್ ಅಲ್ಲ.
ಹಾಂ, ಓಕೆ,
ಒಂದು ದೇಶದ ಇಡೀ ವಿಶ್ವದಲ್ಲಿ ಪ್ರಬಲ ಪ್ರಜಾಪ್ರಭುತ್ವ ಇರತಕ್ಕಂಥ ಪ್ರಬಲ ಭೂಸೇನೆ
ಭೂಸೇನೆಯ
ಆಯಿತು.
ಅಧ್ಯಕ್ಷರು, ಮುಖ್ಯಸ್ಥರು ಬರೆದಿರೋ ಪುಸ್ತಕನ ನೀವು ಅದನ್ನ ತಡೆ ಹಿಡಿತೀರಾ ಅಂದರೆ ನಿಮಗೆ ಭಯ ಇದೆ, ನಿಮ್ಮಲ್ಲಿ ಹುಳುಕಿದೆ, ನಿಮ್ಮಲ್ಲಿ ಏನೋ ಲೋಪದೋಷ ಇದೆ.
ಹ್ಞೂ ಹ್ಞೂ ಅಸತ್ಯಗಳಿರ್ಬೋದು ಅದರಲ್ಲಿ, ಅಸತ್ಯಗಳಿರ್ಬೋದು, ಅಸತ್ಯವೋ ಅಪ್ರಿವ ಸತ್ಯವೋ ನನಗೆ ಗೊತ್ತಿಲ್ಲ ಅದು.
ಸತ್ಯ ಇದ್ರೆ ಅದನ್ನು, ಸತ್ಯ ಇದ್ರೂ ಅದನ್ನು ನೀವು ಸರ್ ಸತ್ಯಾಸತ್ಯತೆ ಆಮೇಲೆ ನೀವು ತೀರ್ಮಾನ ಮಾಡಿ.
ಓಕೆ, ನಟರಾಜ್ ಗೌಡ್ರೆ, ಇದು ಯಾವ ಥರ ರೀ?
ಫಸ್ಟ್ ಆ ಪುಸ್ತಕ ರಿಲೀಸ್ ಮಾಡೋಕ್ಕೆ ಪರ್ಮಿಷನ್ ಕೊಡ್ತಾ ಇಲ್ಲ, ಅದರ್ಥ ಅವರು ಪರ್ಮಿಷನ್ ಮಾಡೋಕ್ಕೆ
ಈಗ ನಾನು ಒಂದು ಡಿಬೇಟ್ ಮಾಡಬೇಕು ಅಂದರೆ ನಿಮಗೆ
correct correct
ಕೊಟ್ಟಿಲ್ಲ ಅಂದರೆ ಅವ್ರಿಗೆ ಅವರಲ್ಲಿ ಉಳುಕಿರೋದ್ರಿಂದನೇ ಹೇಳ್ತಾ ಇರೋದು.
ಮಧ್ಯಾಹ್ನವೋ 3 ಗಂಟೆಗೆ ಒಂದು ಇನ್ಫಾರ್ಮೇಷನ್ ಬರುತ್ತೆ, ನಿಮ್ಮ ನಿಮ್ಮ ಮಟ್ಟದಲ್ಲಿ ನೀವು ಅದಕ್ಕೆ ಪ್ರಿಪೇರ್ ಆಗಿ ಬರ್ತೀರಿ, ನಿಜ ಅಲ್ವಾ?
correct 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 correct
Rahul Gandhi ಅದು ಯಾವುದೋ ಬ್ಯಾಗು ಚೀಲದಿಂದ ಒಂದು ಪುಸ್ತಕ ಎತ್ಬಿಟ್ಟು ಅಲ್ಲಿಂದ ನೋಡಿ ನರವಣೆ ನರವಣೆ 4 stars of destiny destiny ಅಂತ ಹೇಳ್ಕೊಂಡು ಯಾವ ಡೆಸ್ಟಿನಿ ಕಡೆ ತಳ್ಕೊಂಡು ಹೋಗ್ತಿದ್ದಾರೆ ಇವರು?
ಹೌದು, Correct correct. ಈಗ ಪಾರ್ಲಿಮೆಂಟಲ್ಲಿ ಈಗ ನೀವು ಡಿಬೇಟ್ ಅಂದರೆ 7 ಗಂಟೆಯಿಂದ 8 ಗಂಟೆ ನಾವು ಇಲ್ಲೇ ಇರಬೇಕು, ನಾಳೆ ಉತ್ತರ ಕೊಡ್ತೀವಿ ಅಂದ್ರೆ ಆಗಲ್ಲ.
ಹಾಂ, ಹ್ಞೂ, ಓಕೆ,
ಬಟ್ ಪಾರ್ಲಿಮೆಂಟಲ್ಲಿ Rahul Gandhi ಅವರು ಎತ್ತಿರತಕ್ಕಂಥ ಪ್ರಶ್ನೆಗೆ ಅವ್ರು ತೋರಿಸಿರ್ತಕ್ಕಂಥ ಪುಸ್ತಕಕ್ಕೆ ಉತ್ತರ ನೀವು ಅವಾಗಲೇ ಕೊಡಬೇಕಂತಿಲ್ಲ, ನಾಳೆ ಕೊಡ್ಬೋದಿತ್ತು.
ಹ್ಞೂ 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 ಸರಿ, ಏನು ಈಗ ನಾನಾಗಿ ಹೇಳ್ಬಿಡ್ತೀನಿ, Rahul Gandhi ಕೇಳಿಸ್ಕೊಳ್ಳಿ ಗೌಡ್ರೆ, ನಾವು ಪುಸ್ತಕ ಹಿಂಗೆ ತೋರಿಸಿದ್ದು ಬಿಟ್ಟರೆ Rahul Gandhi ಅಲ್ಲಿರುವಂಥ ಏನು ಪ್ರಶ್ನೆ ಕೇಳೋರು ಅದನ್ನಾದರೂ ಹೇಳ್ರಿ ಜೋರಾಗಿ ಯಾರಾದರೂ.
ಪ್ರಧಾನಮಂತ್ರಿಗಳು ಓ ಪುಸ್ತಕ ಪಬ್ಲಿಷ್ ಆಗಿಲ್ಲ, ನಾನೊಂದು ಕಾಪಿ ಇಲ್ಲ, ಚಿಂತೆ ಬೇಡ ಚಿಂತೆ ಬೇಡ ಚಿಂತೆ ಬೇಡ ಚಿಂತೆ ಬೇಡ, ನೀವು ನರವಣೆಯವ್ರ ಹತ್ರ ಇಸ್ಕೊಬರ್ಬೋದು. ನೋಡಿ ಈಗ
ಏನು ಪ್ರಶ್ನೆ ಕೇಳಿದ್ರು? ನರವಣೆ ಏನು ದಾಖಲು ಮಾಡಿದ್ದಾರೆ, ಗ್ಯಾಲ್ವಾನ ಚೀನಾನ ಬಾರ್ಡ್ರ್ ಒಳಗಡೆ ಬಂದ್ಬಿಟ್ಟಿದ್ದಾರಾ, ನಾವೇ ಆಚೆ ಹೋಗ್ಬಿಟ್ಟಿದ್ವಾ, ಇದು ಏನೂ ಗೊತ್ತಿಲ್ಲದೆ ಸುಮ್ಮನೆ ಅಲ್ಲಿ ಗುಲ್ಲೆಬ್ಸ್ಬಿಟ್ಟಲ್ಲಿ ಏನು ಕಥೆ ಇದು?
ಹೌದು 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 ಓಕೆ ಹೌದು.
ಏನು ಪ್ರಶ್ನೆ ಇತ್ತು ರೈಸ್ ಮಾಡಿದ್ರು ಹೇಳಿ ಹೋಗಲಿ.
ಇಲ್ಲ, ನರವಾಣೆಯವರು ಬರೆದಿರೋ ರೀತಿಯಲ್ಲಿ ಪಾಕಿಸ್ತಾನ ಅಲ್ಲ, ಚೈನಾ ಮತ್ತು ಭಾರತದ ಗಡಿ ಲಡಾಖ್ನಲ್ಲಿ ಚೈನಾದವರು ಅತಿಕ್ರಮಣ ಪ್ರವೇಶ ಮಾಡಿದಾಗ ಅವರು ಟ್ಯಾಂಕರ್ಗಳು ನುಗ್ಗಿ ಬರ್ತಾ ಇದ್ದಾಗ ನಾವು ನಮಗೆ ಏನು ನೀವು ನಿರ್ದೇಶನ ಕೊಡ್ತೀರಾ ಅಂತ ರಕ್ಷಣಾ ಸಚಿವರಿಗೆ ಫೋನ್ ಮಾಡಿದಾಗ ರಕ್ಷಣಾ ಸಚಿವರು ನಾನು ಪ್ರಧಾನ ಮೇಲಿರೋ ದೊಡ್ಡ ನಾಯಕರಿಗೆ ಫೋನ್ ಮಾಡಿ ನಿಮ್ಗೆ ಮಾಹಿತಿ ಕೊಡ್ತೀನಿ ಅಂತ ಹೇಳಿದಂಥವ್ರು ಮಾಡಿಲ್ಲ ವಾಪಸ್ಸು.
ಹಾಂ, ಚೈನಾ. ಹ್ಞೂ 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 ಹ್ಞೂ
ಪ್ರಧಾನಮಂತ್ರಿಗಳ ಜೊತೆ ಇವ್ರು ಚರ್ಚೆ ಮಾತಾಡಿದಾಗ ಈಗ ಒಂದು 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 ಒಂದು
ದಿನಾಂಕ ಎಲ್ಲ ಹೇಳ್ಬಿಟ್ರ ಇದನ್ನ? ದಿನಾಂಕ ಎಲ್ಲ ಒಂದು ನಿಮಿಷ
ಪುಸ್ತಕದಲ್ಲಿ ಆ ಪುಸ್ತಕದಲ್ಲಿ ಇದೆ
ಒಂದು
ಶರತ್ ಒಂದು ನಿಮಿಷ
ಅಂತ ಅಲ್ಲ ಸರ್, ಪಬ್ಲಿಷ್ ಆಗ್ಲಿಲ್ಲ,
ಕೇಳಿ ಕೇಳಿ ಕೇಳಿ
ದಿನಾಂಕ ಎಲ್ಲ ಹೇಳ್ಬಿಟ್ರ?
ನೀವೇ ಎಲ್ಲ
ಅದೇ ಅದೇ
ಈಗ
ರಿಸೀವ್ ಮಾತಾಡ್ತಾ ಇದ್ದೀರಾ.
ಇರಿ, ಅದನ್ನೇ ಕೇಳ್ತೀನಿ ರೀ.
ಈಗ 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 ನಾನು ಒಂದು ನಿಮಿಷ, ದಿನಾಂಕ, ಸಮಯ, ಗಂಟೆ.
ದಿನಾಂಕ ಹೇಳ್ಬಿಟ್ರ ಇದರಲ್ಲಿ?